ಹೆಣ್ಣು ಮಕ್ಕಳು ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟ ವಿಚಾರಗಳನ್ನು ಕೇಳಬಾರ್ದು. ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ಅಶುದ್ಧವಾದ ವಿಚಾರಗಳನ್ನು ಕೇಳಬಾರ್ದು. ತಂದೆ ತಾಯಿಗಳು ಹೆಣ್ಣು ಮಕ್ಕಳಿಗೆ ಈ ತರಬೇತಿಯನ್ನು ಕೊಡಬೇಕು. ಹೆಣ್ಮಕ್ಳು ಚಿಕ್ಕವರಾಗಿದ್ದಾಗ ಕೆಟ್ಟದ್ದನ್ನು ಕೇಳಬಾರ್ದು ಅನ್ನೋದನ್ನು ಅವರಿಗೆ ಮನವರಿಕೆ ಮಾಡಬೇಕು. ಹೆಣ್ಮಕ್ಳು ಕೆಟ್ಟದ್ದನ್ನು ಕೇಳಿದರೆ ಮನಸ್ಸು ಕೆಟ್ಟೋಗುತ್ತೆ. ಕೆಟ್ಟದ್ದನ್ನು ಕೇಳೋದ್ರಿಂದ ದೇಹ ಕೆಟ್ಟೋಗುತ್ತೆ. ಕೆಟ್ಟದ್ದನ್ನು ಕೇಳೋದ್ರಿಂದ ದೇಹ ದುರ್ಬಲವಾಗುತ್ತೆ. ಕೆಟ್ಟ ವಿಚಾರಗಳನ್ನು ಕೇಳುವುದರಿಂದ ರಕ್ತ ಕೆಟ್ಟೋಗುತ್ತೆ. ಇದು ತಂದೆ ತಾಯಿಗಳಿಗೆ ಗೊತ್ತಿರಬೇಕು. ಹೆಣ್ಣು ಮಕ್ಕಳು ಕೆಟ್ಟದ್ದನ್ನು ಕೇಳಿದರೆ ಆ ದೇಹ ದುರ್ಬಲವಾಗಿ, ಮನಸ್ಸು ದುರ್ಬಲವಾಗಿ, ಮೆದುಳು ಕೂಡ ದುರ್ಬಲವಾಗುತ್ತೆ. ಇದು ತಂದೆ ತಾಯಿಗೆ ಗೊತ್ತಿರಬೇಕು. ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಕೆಟ್ಟ ವಿಚಾರಗಳನ್ನು ಕೇಳಬಾರ್ದು. ತಂದೆ ತಾಯಿಗಳು ಹೆಣ್ಮಕ್ಳು ಎದುರುಗಡೆ ಕೆಟ್ಟ ವಿ ಕೆಟ್ಟ ಶಬ್ದಗಳನ್ನು ಮಾತಾಡಬಾರ್ದು, ಕರ್ಕಶವಾದ ಶಬ್ದ ಮಾಡಬಾರ್ದು. ಓವರಾಗಿ ಮ್ಯೂಸಿಕ್ಕು, ಓವರಾಗಿ ಬೇಕಿಲ್ಲದ ಕತೆ, ಅಂದರೆ ಸಿನಿಮಾ ಧಾರಾವಾಹಿನಲ್ಲೆಲ್ಲ ಕತೆಗಳು ಬರ್ತಾವಲ್ಲ, ಅವು ತುಂಬ ಸೌಂಡ್ ಇಟ್ಬಿಟ್ಟು ಅದು ಅವರಿಗೆ ಬೇಕಿಲ್ಲ, ಅವ್ರ ಜೀವನದಲ್ಲಿ ಅದು ಬರೋದು ಇಲ್ಲ, ಅವರಿಗೆ ಬೇಕಿಲ್ಲ. ಆದರೂ ಅದನ್ನು ತೋ ಶಬ್ದಗಳನ್ನು ಕೇಳಿಸಿ ಮನಸ್ಸೆಲ್ಲ ಅಲ್ಲೋಲ ಕಲ್ಲೋಲ ಮಾಡ್ತಾರೆ. ಹಿಂಸೆ ಕೊಡುವಂತಹ ಶಬ್ದಗಳನ್ನು ಕೇಳಿದರೆ ಜೀವನ ಪೂರ್ತಿ ಹಿಂಸೆ ಆಗುತ್ತದೆ. ಕೋಪ, ಸಿಟ್ಟು, ವೈರಿ, ವೈರತ್ವ ಇಂಥದನ್ನು ಜಾಸ್ತಿ ಕೇಳಿದರೆ ಅದೇ ರೀತಿ ಅವರು ಕೂಡ ವರ್ತಿಸ್ತಾರೆ. ನೀನು ಏನು ಕೇಳ್ತೀಯೋ ಅದನ್ನೇ ಮಾಡ್ತೀಯ. ನೀನು ಕೇಳೋ ವಿಷಯಗಳು ಒಳ್ಳೆಯದಾಗಿದ್ದರೆ ಒಳ್ಳೆಯದನ್ನು ಮಾಡ್ತೀಯ. ನೀನು ಕೇಳುವಂಥ ವಿಷಯಗಳು ಕೆಟ್ಟದ್ದಾಗಿದ್ದರೆ ಕೆಟ್ಟದ್ದನ್ನೇ ಮಾಡ್ತೀಯ. ಪ್ರತಿಯೊಬ್ಬರಿಗೂ ತಂದೆ ತಾಯಿಗಳಿಗೂ ಗೊತ್ತಿರಬೇಕು ಏನಂದರೆ, ಹೆಣ್ಮಕ್ಳಿಗೂ ಸಹ ಗೊತ್ತಿರಬೇಕು ಅದೇನೆಂದರೆ, ಕೆಟ್ಟದ್ದನ್ನು ಕೇಳಿದರೆ ಮೆದುಳು ಕೆಟ್ಟೋಗುತ್ತೆ, ಕೆಟ್ಟದ್ದನ್ನು ಕೇಳಿದರೆ ಹೃದಯ ಕೆಟ್ಟೋಗುತ್ತೆ, ಕೆಟ್ಟದ್ದನ್ನು ಕೇಳಿದರೆ ಮಾಂಸಖಂಡಗಳು ಕೆಟ್ಟೋಗ್ತದೆ, ಕೆಟ್ಟದ್ದನ್ನು ಕೇಳಿದರೆ ಲಿವರ್ ಕೆಟ್ಟೋಗ್ತದೆ, ಕೆಟ್ಟ ವಿಷಯಗಳನ್ನು ಕೇಳಿದರೆ ಕಿಡ್ನಿಗಳು ಕೆಟ್ಟೋಗ್ತವೆ, ಕೆಟ್ಟ ವಿಷಯಗಳನ್ನು ಕೇಳಿದರೆ ಲಂಗ್ಸ್ ಕೆಟ್ಟೋಗ್ತವೆ. ಇದೇನಪ್ಪ ಇದು ಇವ್ನು ಹಿಂಗೆ ಹೇಳ್ತಾನೆ ಅಂತ ಅನ್ಕೋಬೇಡಿ. ಯಾವುದು ತಕ್ಷಣ ಪರಿಣಾಮ ಬೀರೋದಿಲ್ಲ. ಯಾರೇ ಏನೇ ಕೆಟ್ಟದ್ದನ್ನು ಕೇಳಿದ ತಕ್ಷಣವೇ ಇವೆಲ್ಲ ಆಗೋದಿಲ್ಲ. ಅವರು ಕೆಟ್ಟದ್ದನ್ನು ಕೇಳಿದರೆ ಅದು ಆ್ಯಕ್ಷನ್ ಆಗಿ ಅದು ಆ್ಯಕ್ಷನ್ನಿಗೆ ಬರೋದಕ್ಕೆ ಸಮಯ ತಗೊಳುತ್ತೆ. ಅದು ಒಂದು ವರ್ಷ ಆಗ್ಬೋದು, ಐದು ವರ್ಷ ಆಗ್ಬೋದು, ಹತ್ತು ವರ್ಷ ಆಗ್ಬೋದು. ಒಟ್ಟು ನೀನು ಏನು ಕೇಳ್ತೀಯೋ ಅದು ನಿನ್ನ ಜೀವನದಲ್ಲಿ ನಡೀತತೆ. ಆವಾಗಲೇ ತಕ್ಷಣ ಏನು ಕೆಟ್ಟದ್ದಾಗಲ್ಲ, ಆದರೆ ಅದು ಕಟ್ಟಿಟ್ಟ ಬುತ್ತಿ ಮುಂದೊಂದು ದಿನ ಕೆಟ್ಟದ್ದಾಗುತ್ತೆ. ಅದಕ್ಕೆ ಹೆಣ್ಮಕ್ಳು ಕೆಟ್ಟ ವಿಚಾರಗಳನ್ನು ಕೇಳಬಾರ್ದು. ತಂದೆ ತಾಯಿಗಳು ಸಹ ಹೆಣ್ಮಕ್ಳಿಗೆ ಕೆಟ್ಟ ಶಬ್ದಗಳನ್ನು ಬೀಳ್ದಂಗೆ ನೋಡ್ಕೋಬೇಕು. ಇದು ಪ್ರತಿಯೊಬ್ಬ ತಂದೆ ತಾಯಿಗಳ ಕರ್ತವ್ಯ. ಯಾರೇ ಆಗಲಿ ಹೆಣ್ಣುಮಕ್ಕಳು, ಅವ್ರು ಚಿಕ್ಕವರಿರಲಿ ದೊಡ್ಡವರಿರಲಿ, ಕೆಟ್ಟ ಕೆಟ್ಟ ಅಶುದ್ಧವಾದ ವಿಚಾರಗಳನ್ನು ಕೇಳಬಾರ್ದು. ಮನಸ್ಸು ಕೆರಳಿಸುವಂಥ ವಿಚಾರಗಳನ್ನು ಕೇಳಬಾರ್ದು. ಸಿಟ್ಟು ಬರುವಂತಹ ವಿಚಾರಗಳನ್ನು ಕೇಳಬಾರ್ದು. ಕೋಪ ಬರುವಂತಹ ವಿಚಾರಗಳನ್ನು ಕೇಳಬಾರ್ದು. ಮತ್ತು ಅಶ್ಲೀಲವಾದ ವಿಚಾರಗಳನ್ನು ಕೇಳಬಾರ್ದು. ಕಣ್ಣು, ಮನಸ್ಸು, ಹೃದಯ, ಮೆದುಳು ಇವು ಕೆಟ್ಟೋಗುವಂತಹ ಮನ ವಿಚಾರಗಳನ್ನು ಕೇಳಬಾರ್ದು. ಹೆಣ್ಣು ಮಕ್ಕಳು ಕೆಟ್ಟದ್ದನ್ನು ಕೇಳಿದರೆ ಅವ್ರ ಮುಖ ಕೆಟ್ಟೋಗುತ್ತೆ, ಸೌಂದರ್ಯ ಹೊರಟೋಗುತ್ತೆ. ಕೆಟ್ಟ ಕೆಟ್ಟ ವಿಚಾರಗಳನ್ನು ಕೇಳೋದ್ರಿಂದ.